ಓಂ ಓಂ ಶಕ್ತಿಯೇ. ಏನು ಈ ಒಂದು ಓಂ ಶಕ್ತಿ ಪೂಜೆಗೆ ಒಂದು ಬಸ್ಸು ನಮ್ಮ ಜನಪ್ರಿಯ ಶಾಸಕರಾದ ಸಮೃದ್ಧಿ ಮಂಜಣ್ಣ ಅವರು ಬಸ್ಸಿನ ವ್ಯವಸ್ಥೆ ಮಾಡಿದ್ದಾರೆ. ಅದರಿಂದ ಈ ಒಂದು ನಮ್ಮ ಪಂಚಾಯತಿಯ ಒಂದು ರಘುಪತಣ್ಣವರು ಈ ಒಂದು ಬಸ್ಸು ಒಂದು ವಿತರಣೆ ಮಾಡ್ತಕ್ಕಂಥ ಇದರಲ್ಲಿ ಅದರಿಂದ ಅವ್ರಿಗೆ ಒಂದು ನಾವು ಇಲ್ಲ ನಮ್ಮೂರಿಗೆ ಬಂದಿದ್ದಾರೆ, ಅದರಿಂದ ಅವ್ರಿಗೆ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. తీసి పెట్టుకోండి అక్కడ అట్లా ఆర్మకట్లే ఆర్మకట్లే. ನಮ್ಮ ಗ್ರಾಮದ ಹಿರಿಯರು ಮತ್ತು ನಮಗೆ ಮತ್ತು ಶಾನುಭವರಾದ ಮತ್ತು ನಮ್ಮ ಮುಖ್ಯ ಶಿಕ್ಷಕರಾದ ಮತ್ತು ಜಿ ಆರ್ ವಿಠಲರಾವ್ ಬಂದಿದ್ದಾರೆ, ಅವ್ರಿಗೂ ಕೂಡ ನಮ್ಮ ಸ್ವಾಮಿಗಳು ಅವ್ರಿಗೂ ಒಂದು ಸ್ವಾಗತ ಕೊಡ್ತಾ ಇದ್ದೀವಿ. ಮತ್ತು ಪಮ್ರಳ್ಳಿ ಮಂಜಣ್ಣ ಬಂದಿದ್ದಾರೆ, ಮಂಜಣ್ಣ ಅವರು ಅವ್ರಿಗೂ ಒಂದು ಸ್ವಾಗತ ಕೊಡ್ತಾ ಇದ್ದಾರೆ ಪಮ್ರಳ್ಳಿ ಮಂಜಣ್ಣ ಅವ್ರಿಗೆ. ಮತ್ತು ಉತ್ನೂರು ವೆಂಕಟೇಶ್ ಅವರು ಬಂದಿದ್ದಾರೆ, ಅವ್ರಿಗೂ ನಾವು ಸ್ವಾಗತ ಕೊಡ್ತಾ ಇದ್ದೀವಿ. ಅಟ್ಲಿ ಅಟ್ಲಿ. ಮತ್ತು ಬಾಲು ಅವರು ಬಂದಿದ್ದಾರೆ, ತುರುವಳ್ಳಿ ಬಾಲು ಅವರು, ಅವ್ರಿಗೂ ಸ್ವಾಗತ ಕೊಡ್ತಾ ಇದ್ದೀವಿ. ಮತ್ತು ಕೇಶವ್ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಕೊಡ್ತಾ ಇದ್ದೀವಿ. ವೇಣು ಅವ್ರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಕೊಡ್ತಾ ಇದ್ದೀವಿ. ಮತ್ತು ಚೆನ್ನೇಗೌಡ ಇದ್ದಾರೆ ಹಿರಿಯರು, ಅವ್ರಿಗೂ ಸ್ವಾಗತ ಕೊಡ್ತಾ ಇದ್ದೀವಿ. ವೇಣು ವೇಣು ಚೆನ್ನೇಗೌಡಗೆ ಚೆನ್ನೇಗೌಡಗೆ ವೇಣು ವೇಣು ಮೇಷ್ಟ್ರದ ಮೇಷ್ಟ್ರದ ನಮ್ಮನ್ನ ನೀರರು ನೀಡಪ್ಪ ಮಾಸ್ಟರ್ ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಕೊಡ್ತಾ ಇದ್ದೀವಿ. ಮತ್ತು ನಮ್ಮನ್ನ ಬಿಲ್ ಕಲೆಕ್ಟರ್ ಆದ ಶ್ರೀನಿವಾಸ್ ಅವರು ಬಂದಿದ್ದಾರೆ, ಅವ್ರಿಗೂ ನಾವು ಸ್ವಾಗತ ಕೊಡ್ತಾ ಇದ್ದೀವಿ.
ಒದ್ದಿ ಒದ್ದಿದೆ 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 ಹ್ಮ್
ಎಲ್ ಎಲ್ ಎಲ್ರಿಗೂ ಸ್ವಾಗತವನ್ನು ಬಯಸಿದಂತ ನಮ್ಮ ಶಂಕರ ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದೀವಿ.
ಒಂದು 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 ಸಾಲು ಸಾಲು ಇದು, ಒಂದು. ಮತ್ತು ವೆಂಕಟರಾಮ ಮೇಷ್ಟ್ರವ್ರು ಬಂದ್ರೆ ಅವರು ಸ್ವಾಗತ ಕೊಡ್ತಾ ಇದ್ದೀವಿ. ನೆಕ್ಸ್ಟ್ ಇಯರ್ ಮತ್ತು ಮಾರಪ್ಪ ಅವರಿಗೆ ಸ್ವಾಗತ ಕೊಡ್ತಾ ಇದ್ದೀವಿ.
ఇందా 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 చాలు ఫస్ట్.
ಇಂದ. ಮತ್ತು ಏನ್ ಈ ಒಂದು ನಮ್ಮ ಜನಪ್ರಿಯ ಶಾಸಕರು ಇವತ್ತು ನಮ್ಮ ಬಸ್ಸನ್ನ ವ್ಯವಸ್ಥೆ ಮಾಡಿದ್ದಾರೆ, ಅವ್ರಿಗೂ ಒಳ್ಳೇದಾಗ್ಲಿ. ಮತ್ತು ಏನು ಎರಡು ಬಸ್ಸು ಏನು ಹೋಗ್ತಾ ಇದ್ದೀರಾ ಭಕ್ತಾದಿಗಳು, ಅವ್ರಿಗೂ ಒಳ್ಳೇದಾಗ್ಲಿ, ಅವ್ರ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತ ಬೇಡ್ಕೊಳ್ತಾ ಓಂ ಶಕ್ತಿ ಮಾತೆ ತರ. ಮತ್ತು ನಮ್ಮೂರಿಗೂ ಕೂಡ ಒಳ್ಳೇದಾಗ್ಲಿ, ಅದರಿಂದ ನಮ್ಮೂರು ಅಭಿವೃದ್ಧಿ ಆಗಲಿ ಅಂತ ಎಲ್ಲರೂ ಬೇಡ್ಕೊಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ರಿಕ್ಪತನ ಬಂದಿದ್ದಾರೆ. ಅವರೊಂದು ನಾಲ್ಕು ಮಾತಾಡ್ಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ.
ಮಹಾತಾಯಿ ದರ್ಶನಕ್ಕಾಗಿ ಏರ್ಪಾಟು ಮಾಡಿರ್ತಕ್ಕಂಥ ನಮ್ಮ ಶಾಸ ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ನವರು ಮತ್ತು ಇದಕ್ಕೆ ಪ್ರೇರಣೆಯಾಗಿ ನಿಂತಿರ್ತಕ್ಕಂಥ ರಘುಪತಿ ರಘುಪತಿಯವರು, ನಾವು ಅವರಿಗೆ ವಂದನೆಗಳನ್ನು ಅರ್ಪಿಸ್ತಾ ಈ ದಿನದ ಈ ಒಂದು ಸಮಾರಂಭದಲ್ಲಿ ನನಗೆ ಭಾಗವಹಿಸೋದಕ್ಕೆ ಅವಕಾಶ ಕೊಟ್ಟಂಥ ನಿಮ್ಮೆಲ್ಲರಿಗೂ ವಂದಿಸ್ತಾ, ನಿಮ್ಮ ಒಂದು ಪ್ರವಾಸ ಕಾರ್ಯಕ್ರಮ ಯಶಸ್ವಿ ಆಗಲಿ, ಆ ದೇವಿಯ ಆಶೀರ್ವಾದ ನಿಮ್ಮೆಲ್ಲರ ಮೇಲೂ ಇದ್ದು ಸುಖವಾಗಿ ಹೋಗಿ ಬರಬೇಕು ಅಂತ ಬಿಟ್ಬಿಟ್ಟು ಆ ಆಂಜನೇಯನ ಕೃಪಾ ಕಟಾಕ್ಷ ನಿಮ್ಮ ಮೇಲೆ ಇರಲಿ ಅಂತೇಳಿ ಕಾಪಾಡ್ಕೊಂಡು ಬರಲಿ ಅಂತೇಳಿ ಹೇಳ್ತಾ ನನ್ನ ಒಂದು ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.
ఓం శక్తి భక్త భక్త మహాశయರಲ್ಲಿ ప్రార్థన చేసేదేమంటే, అందరూ మాలేసి ఆ ఓం శక్తి దర్శనానికి పోతూ ఉన్నారు. ఆ మాలేసేదానికి కొన్ని నియమాలు ఉన్నాయి. ఆ నియమాలు ఇప్పుడు ಯಾವ ಥರ మీరు ఉపయోగించుకుంటా ఉండారో సదాకాలం అదే ಥರ ఉండాలి. ఇప్పుడు నియమాలు వేసుకొని మనం ಯಾವ ಥರ భయ భక్తిగా ఉండమో ఆ మాల పూజ చేసుకొచ్చి మాల తీసేసినాక కూడా అదే నియమాల్లో ఉండాలా, మనం అక్క తాడు బిడ్డలుగానే ఉండాలా, ఊరందరూ బాగుండాలని చెప్పేసి ఆ ఓం శక్తి దేవునితో ప్రార్థన చేస్తా భగవంతుడు మీకు అందరికీ ఆ ఓం శక్తి మంచి చేయని చెప్పి ఆ గ్రామం పరంగా వచ్చిండే అంతా పెద్దలకి చిన్నలకి అందరికీ నా నమస్కారాలు అర్పిస్తాను.
ಓಂ ಓಂ ಶಕ್ತಿ, ಓಂ ಓಂ ಶಕ್ತಿ, ಓಂ ಓಂ ಶಕ್ತಿ. ಎಲ್ಲ ಶಕ್ತಿಗಳಿಗೂ ನಮಸ್ಕಾರ ಮಾಡ್ತಾ ಇವತ್ತೇನ್ ತಾವು ಮೇಲ್ಮವತ್ತು ಪ್ರವಾಸ ಹೋಗ್ತಾ ಇದ್ದೀರಿ, ಇದಕ್ಕೆ ಮೂಲ ಕಾರಣಕರ್ತರಾಗಿರ್ತಕ್ಕಂಥ ನಮ್ಮ ಶಾಸಕರಿಗೆ ನಾವು ನಿಮ್ಮೆಲ್ಲರ ಪರವಾಗಿ ಮೊದಲನೇದಾಗಿ ಧನ್ಯವಾದಗಳನ್ನು ತಿಳಿಸ್ತೀವಿ. ಕಾರಣ ಏನಂತ ನಿಮ್ಮೆಲ್ಲರಿಗೂ ಗೊತ್ತಿದೆ, ಚುನಾವಣಾ ಸಂದರ್ಭದಲ್ಲಿ ಎಲ್ಲರೂ ಬರ್ತಾರೆ, ಭಾಷಣ ಮಾಡ್ತಾರೆ, ಬಸ್ ಕಳಿಸ್ತೀನಿ ಅಂತಾರೆ, ಎಲ್ಲ ಮಾಡ್ತಾರೆ. ಆದ್ರೆ ಸತತವಾಗಿ ಅವರು ಏನು ಕೊಟ್ಟು ಮಾತಿನಂತೆ ಇವತ್ತು ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ನಮ್ಮ ತಾಲೂಕಿನ ಅಭಿವೃದ್ಧಿಗೆ ಸಹ ಇವತ್ತು ನೀವೆಲ್ಲ ನೋಡ್ತಾ ಇದ್ದೀರಿ. ಸರ್ಕಾರದಿಂದ ಅನುದಾನ ಬರದೇ ಇದ್ರು ವಿಧಾನಸಭೆಯಲ್ಲಿ ಒಂದು ಶಾಲೆ ಬಗ್ಗೆ ಆಗ್ಬೋದು, ಒಂದು ಇದ್ರದ್ದು ಏನು ಕ್ರೀಡಾಕೂಟ, ಒಂದು ಕ್ರೀಡಾಂಗಣದ ಬಗ್ಗೆ ಆಗಿರ್ಬೋದು, ಹಲವಾರು ವಿಷಯದ ಬಗ್ಗೆ, ನಮ್ಮ ಕೃಷ್ಣಾ ನದಿ ನೀರಿನ ಬಗ್ಗೆ ಆಗ್ಬೋದು, ಪ್ರತಿಯೊಂದು ವಿಷಯವನ್ನು ಚರ್ಚೆ ಮಾಡಿ ಇವತ್ತು ತಾಲೂಕಿನ ಬಗ್ಗೆ ಮಾಡ್ಬೇಕಂತಕ್ಕಂಥ ಒಂದು ತುಡಿತ ಅವ್ರ ಮನಸ್ಸಲ್ಲಿ ಮಿಡಿತಾ ಇದೆ. ಅಂತ ಶಾಸಕರು ನಮ್ಗೆ ಸಿಕ್ಕಿರ್ದಾಗ ನಿಜವಾಗ್ಲೂ ನಮ್ಮೆಲ್ಲರ ಒಂದು ಸುದೈವ ಅಂತೇಳ್ಬಿಟ್ಟು ಹೇಳ್ತಾ, ಇವತ್ತು ತಾವೇನು ಓಂ ಶಕ್ತಿ ಮಾಲಧಾರಿ ಇದ್ದೀರಿ. ಈಗಾಗಲೇ ನಮ್ಮ ನಂಜುಂಡಪ್ಪ ಮಾಸ್ಟರ್ ಅವ್ರು ಹೇಳಿದ್ರು, ನೀವೇನು ಮಾಲೆ ಹಾಕಿ ಇವತ್ತೆಲ್ರೂ ಗ್ರಾಮದಲ್ಲಿ ಎಲ್ಲರೂ ಒಂದು ಅಕ್ಕ ತಂಗಿರು ಅಣ್ಣ ತಮ್ಮನ್ ತರ ಯಾವ ರೀತಿ ಇದ್ದೀರಿ, ಇದು ಹೋಗ್ ಬಂದ ಮೇಲೂ ಇದೇ ಭಾವನೆ ನಿಮ್ಮಲ್ಲಿ ಇರ್ಬೇಕಂತಕ್ಕಂಥ ಮಾತು ಹೇಳಿದ್ರು. ನಿಜವಾಗ್ಲೂ ಅದು ನಮ್ಮ ಹಳ್ಳಿಯ ಒಂದು ಸೊಗಡೋದು. ಮೊದಲಿಂದಾನೂ ಸಹ ಯಾವುದೇ ಜಾತಿ ಆಗ್ಬಾರ್ದು, ಯಾರು ಯಾರನ್ನ ಹೆಸರು ಹಿಡಿದು ಕರೀತಾರಲ್ಲ, ಮಾವ ಚಿಕ್ಕಪ್ಪ ಅಣ್ಣ ತಮ್ಮ ಅಂತ ಕರೀತಾ ಇದ್ದಂತ ದಿನಗಳಿತ್ತು ಹಿಂದೆ. ಇವಾಗ ಅದೆಲ್ಲ ಮರೀತಾ ಇದ್ವಿ. ಅಂದ್ರೆ ಅದನ್ನು ಮತ್ತೆ ನಾವು ಎಲ್ಲ ಪ್ರಾರಂಭ ಮಾಡ್ಬೇಕು. ಎಲ್ಲಿ ಒಂದು ಊರಲ್ಲಿ ಇದ್ದೀವಿ ಅಂತಂದ್ರೆ ಎಲ್ಲ ಒಂದು ಕುಟುಂಬ ಅಂತಕ್ಕಂಥ ಇರ್ಬೋದು. ಚುನಾವಣೆ ಏನಿದೆ, ರಾಜಕೀಯ ಏನಿದೆ, ಎಲೆಕ್ಷನ್ ದಿವ್ಸಕ್ಕೆ ಮಾತ್ರ ನಾವು ಸೀಮಿತಗೊಳಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ್ದಾರೆ. ಅದೇ ರೀತಿ ನನ್ನ ನನ್ನ ಗುರುಗಳು ಆದಂತ ಹಿರಿಯರು ಆದಂತ ವಿಠಲ್ ರಾವ್ ಸರ್ ಅವರು ಈ ಒಂದು ಕಾರ್ಯಕ್ರಮದಿಂದಲೇ ನಿಮ್ಗೆಲ್ಲ ಶುಭಾಶಯ ಕೋರೋಕ್ಕೆ ನಮ್ಮ ಪಂಬ್ರಳ್ಳಿ ಮಂಜು, ಉತ್ತೂರು ವೆಂಕಟೇಶು, ನಮ್ಮ ಬಾಲಕೃಷ್ಣ, ನಮ್ಮ ಕೇಶವ, ವೇಣು ಮತ್ತು ಈ ಗ್ರಾಮದ ಎಲ್ಲರೂ ನಮ್ಮ ಶಂಕರ್ ಅವರು. ಏನು ಈ ಸಾರಿ ಸಹ ಏನು ಬಸ್ಸಸ್ ಇವತ್ತು ಈ ಸಾರಿ ಸ್ವಲ್ಪ ಕಡಿಮೆ ಮಾಡಿದ್ವಿ. ಕಾರಣ ಏನಂದ್ರೆ ತಮಗೆ ಗೊತ್ತಿದೆ, ಹೋದ್ ಸಾರಿ ಒಂದ್ ದಿವ್ಸಕ್ಕೆ ಅರವತ್ತೇಳು, ಎಪ್ಪತ್ತು, ಅರವತ್ತೈದು ಬಸ್ಸು ಹೋಗಿ ಸ್ವಲ್ಪ ಅವ್ಯವಸ್ಥೆ ಆಗಿದ್ರಿಂದ ಈ ಸಾರಿ ಸ್ವಲ್ಪ ಕಡಿತಗೊಳಿಸಿದ್ವಿ. ಆದ್ರೂ ಸಹ ನಮ್ಗೆ ಹೆಚ್ಚುವರಿ ಬಸ್ ಬೇಕು ಅಂತಂದ್ರು ಇರೋದ್ರಲ್ಲೇ ನಮ್ಮ ಪಂಚಾಯತಿಯಲ್ಲಿ ಏನು ಬಸ್ ಕೊಟ್ಟಿದ್ರು ಅದರಲ್ಲೇ ವ್ಯವಸ್ಥೆ ಮಾಡಿ ನಿಮ್ಗೊಂದು ಹೆಚ್ಚುವರಿ ಬಸ್ನ ಸಹ ವ್ಯವಸ್ಥೆ ಮಾಡಿಕೊಟ್ಟಿದ್ವಿ. ನಿನ್ನೆ ಒಂದು ಬಸ್ಸು ಹೋಗಿದೆ, ತಾವಿಲ್ಲೇನು ಹೋಗ್ತಾ ಇದ್ರಿ ನೀವು ಅಶ್ವಮೇಧ ಬಸ್ಗೆ ನೀವೇ ಸ್ವಲ್ಪ ಹೆಚ್ಚುವರಿ ಹಣ ಕಟ್ಕೊಂಡಿದ್ರಿ. ನಮ್ದೇನು ನಮ್ಮ ಒಂದು ಇದಕ್ಕಿನ್ನ ಹೆಚ್ಚಿನ ಹಣ ನೀವೇ ಕಟ್ಕೊಂಡಿದ್ರಿ. ಬಹಳ ಸಂತೋಷ. ನೀವೆಲ್ಲ ಕ್ಷೇಮವಾಗಿ ಹೋಗಿ ಲಾಭವಾಗಿ ಬನ್ನಿ, ನಿಮ್ಗೆ ಒಳ್ಳೇದಾಗ್ಲಿ, ನಿಮ್ಮ ಕುಟುಂಬಕ್ಕೆ ಒಳ್ಳೇದಾಗ್ಲಿ. ನಮ್ಮ ಶಾಸಕರು ಈ ರೀತಿಯ ಒಂದು ಕಾರ್ಯಕ್ರಮಗಳು ಮಾಡೋದಕ್ಕಿನ್ನ ಹೆಚ್ಚಿನ ಶಕ್ತಿ ಕೊಡ್ಲಿ ಅಂತ ತಾಯಿನಲ್ಲಿ ತಾವೆಲ್ಲ ಬೇಡ್ಕೊಂಡು ಬರ್ಬೇಕಂತ ಹೇಳ್ಬಿಟ್ಟು ತಮ್ಮೆಲ್ರಿಗೂ ವಂದಿಸ್ತಾ ಇದ್ದೀವಿ. ದಯವಿಟ್ಟು.